ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಮಾರ್ಗಶಿರ ಮಾಸದ ಶುಕ್ಲಪಕ್ಷದ ತ್ರಯೋದಶಿ ಹನುಮದ್ವ್ರತದ ಆಚರಣೆಯ ಪರ್ವಕಾಲ. ಹನುಮಂತ ದೇವರನ್ನು ಪ್ರತಿಯೊಬ್ಬರೂ ಕೂಡ ಆರಾಧನೆ ಮಾಡಲೇಬೇಕು ಎಂಬ ಉದ್ದೇಶಕ್ಕೋಸ್ಕರ ಭಗವಂತನು ಈ ಹನುಮದ್ವ್ರತದ ವಿಧಾನವನ್ನು ತಿಳಿಸಿದ್ದಾನೆ. ಹಾಗೂ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಇದರ ಬಗ್ಗೆ ವಿಚಾರವನ್ನು ಕೂಡ ತಿಳಿಸಲಾಗಿದೆ. ವಾಸ್ತವವಾಗಿ ಹನುಮಂತ ದೇವರು ಅವತರಿಸಿದ್ದು ಚೈತ್ರ ಮಾಸದ ಶುಕ್ಲಪಕ್ಷದ ಹುಣ್ಣಿಮೆ. ಅವತ್ತು ಹನುಮ ಜಯಂತಿ. ಮಾರ್ಗಶಿರ ಮಾಸದ ಶುಕ್ಲಪಕ್ಷದ ತ್ರಯೋದಶಿ ಹನುಮದ್ವ್ರತ. ಹನುಮ ಜಯಂತಿಯೇ ಬೇರೆ, ಹನುಮದ್ವ್ರತವೇ ಬೇರೆ. ಹನುಮ ಜಯಂತಿ ಅಂದರೆ ಹನುಮಂತ ದೇವರು ಸೂರ್ಯೋದಯ ಕಾಲದಲ್ಲಿ ಅವತಾರವನ್ನು ಮಾಡ್ತಾರೆ. ಅವತ್ತಿನ ದಿನ ಸೂರ್ಯೋದಯ ಕಾಲದಲ್ಲಿ ತೊಟ್ಟಿಲಲ್ಲಿ ಹನುಮಂತ ದೇವರನ್ನು ಇಟ್ಟು ತೂಗಿ ನಾವು ಅವರ ಜಯಂತಿಯನ್ನು ಆಚರಣೆ ಮಾಡಬೇಕು. ಹನುಮದ್ವ್ರತದ ಪರ್ವಕಾಲದಲ್ಲಿ ವಿಶೇಷವಾಗಿ ಹನುಮಂತ ದೇವರ ಪೂಜೆಯನ್ನು ಮಾಡಬೇಕು. ಹನುಮದ್ವ್ರತ ಅಂತ ಅಂದರೆ ಹನುಮಂತ ದೇವರನ್ನು ಕುರಿತು ನಾವು ದೀಕ್ಷಾಬದ್ಧರಾಗಿ ಮಾಡುವ ಒಂದು ವ್ರತ. ಅದು ಕೇವಲ ಪೂಜೆಯಲ್ಲ. ನಾವು ಅಂದುಕೊಂಡಿದ್ದೀವಿ ಹನುಮಂತ ದೇವರಿಗೆ ಪೂಜೆ ಮಾಡೋದೇ ಹನುಮದ್ವ್ರತ ಅಂತ. ಅಲ್ಲ ಅಲ್ಲ, ಹನುಮದ್ವ್ರತ ಅಂತಂದರೆ ಹನುಮಂತ ದೇವರ ಕುರಿತಾದ ಪ್ರವಚನಗಳನ್ನು ಕೇಳೋದು ಹಾಗೂ ಹನುಮಂತ ದೇವರ ಕುರಿತಾದ ಪದ್ಯಗಳನ್ನು ಹೇಳೋದು ಹಾಗೂ ಹನುಮಂತ ದೇವರ ಸ್ಮರಣೆಯನ್ನು ಮಾಡೋದು, ಸಾಧ್ಯವಾದರೆ ಉಪವಾಸ ಇರುವುದು ಹಾಗೂ ಅನ್ನದಾನ ಮಾಡೋದು, ದಾನ ಧರ್ಮಗಳನ್ನು ಮಾಡೋದು, ಅಧಿಕಾರಿಗಳು ಹೋಮ ಹವನಗಳನ್ನು ಮಾಡಬೇಕು. ಹೀಗೆ ಸಕಲ ಕರ್ಮಗಳನ್ನು ಹನುಮಂತ ದೇವರ ಪ್ರೀತಿಗೋಸ್ಕರ ನಾವು ಯಾವತ್ತಿನ ದಿನ ಮಾಡ್ತೀವೋ ಅದು ಹನುಮದ್ವ್ರತ ಅಂತ ಕರೆಸಿಕೊಳ್ಳುತ್ತೆ. ಅವತ್ತು ನಾವು ಕಂಕಣವನ್ನು ಧಾರಣೆ ಮಾಡಬೇಕು. ಕಂಕಣವನ್ನು ಧರಿಸಿ ಆ ಕಂಕಣದಲ್ಲಿ ಹನುಮಂತ ದೇವರನ್ನು ಆವಾಹನೆ ಮಾಡಿ ನಾವು ದೀಕ್ಷಿತರಾಗಿ ಹನುಮದ್ವ್ರತವನ್ನು ನಾವು ಕೈಗೊಳ್ಳಬೇಕು. ಮಾರ್ಗಶಿರ ಮಾಸ ಬಹಳ ಶ್ರೇಷ್ಠವಾದ ಮಾಸ. ಮಾರ್ಗಶಿರ ಮಾಸದಲ್ಲಿ ನಾವು ಏಕಾದಶಿ ವ್ರತವನ್ನು ಈಗ ಆಚರಣೆ ಮಾಡಿದ್ದೀವಿ. ಅದರಂತೆ ಹನುಮದ್ವ್ರತ, ಎಲ್ಲಿ ವ್ರತ ಅನ್ನುವಂತಹ ಪ್ರಯೋಗ ಬರುತ್ತೋ ಅಲ್ಲಿ ಉಪವಾಸಕ್ಕೆ ಹೆಚ್ಚಿನ ಪ್ರಾಧಾನ್ಯವನ್ನು ಶಾಸ್ತ್ರ ಹೇಳುತ್ತೆ. ಆದರೆ ಇವತ್ತಿನ ದಿನ ಅದು ಸಾಧ್ಯವಾಗಲ್ಲ. ಎಲ್ಲರೂ ಕೂಡ ಪುಷ್ಕಳ ಭೋಜನವನ್ನು ಮಾಡ್ತಾರೆ. ಇರಲಿ, ಅದು ಕಾಲಕ್ರಮದಲ್ಲಿ ವ್ಯತ್ಯಾಸ ಆಗಿರಬಹುದು. ಆದರೆ ನಾವು ಆದಷ್ಟು ಇತಿಮಿತಿಯಲ್ಲಾದರೂ ಆಹಾರವನ್ನು ಸ್ವೀಕರಿಸಿ ಆ ದಿನವನ್ನು ಕೇವಲ ಆ ದೇವತೆಗಳ ಆರಾಧನೆಗೋಸ್ಕರ ಮುಡುಪಾಗಿಡಬೇಕು. ಹನುಮಂತ ದೇವರನ್ನು ಉಪನಿಷತ್ತುಗಳು ಮುಖ್ಯ ಪ್ರಾಣ ಎಂಬ ಹೆಸರಿನಿಂದ ಕರೆಯುತ್ತೆ. ಅಂಜನಾ ದೇವಿಯಲ್ಲಿ ಅವತಾರವನ್ನು ಮಾಡಿರುವ ಕಾರಣದಿಂದ ಅವರನ್ನು ಆಂಜನೇಯ ಎಂಬುದಾಗಿ ಕರೀತಾರೆ. ಅವತಾರವನ್ನು ಮಾಡಿದ ಕೂಡಲೇ ಹನುಮಂತ ದೇವರು ಆ ರಾಹು ಸೂರ್ಯನನ್ನ ಭಕ್ಷಣೆ ಮಾಡಲಿಕ್ಕೆ ಹೊರಟಿದ್ದ. ಅದನ್ನು ನಿರಾಕರಣೆ ಮಾಡಿ ಅವನನ್ನು ತಡೆದರು. ಆದ್ದರಿಂದ ಅವರಿಗೆ ಹನುಮಂತ ಎಂಬುವಂತಹ ಹೆಸರು ಬಂತು. ರಾಹುವಿನ ರಕ್ಷಣೆಗೋಸ್ಕರ ಇಂದ್ರದೇವರು ಬರ್ತಾರೆ. ಇಂದ್ರದೇವರು ವಜ್ರಾಯುಧದಿಂದ ಹನುಮಂತ ದೇವರ ಹನುಗಳಿಗೆ, ಅಂದರೆ ಆ ಕಪೋಲಗಳಿಗೆ ಪ್ರಹಾರವನ್ನು ಮಾಡ್ತಾರೆ. ಭಂಗೇ ಪ್ರಸಂಗೇಪಿ ನಭಂಗ ಮಾಪ ಹನುಶಿಶೋ ಯತ್ ಹನುಮಾಂಸ್ತತೋಸೋ ಎಂಬ ಮಾತಿನಂತೆ ವಜ್ರಾಯುಧವನ್ನು ಪ್ರಯೋಗ ಮಾಡಿದರೆ ಎಂಥವರೂ ಕೂಡ ಪುಡಿ ಪುಡಿಯಾಗಿ ಹೋಗ್ತಾರೆ. ಅಂಥದ್ರಲ್ಲಿ ಪುಟ್ಟ ಮಗು, ಆಗ ತಾನೇ ಹುಟ್ಟಿದ ಮಗು, ಅದರ ಕಪೋಲಗಳಿಗೆ ಬಲವಾಗಿ ವಜ್ರಾಯುಧವನ್ನು ಪ್ರಯೋಗ ಮಾಡಿದ್ರೂ ಕೂಡ ಏನೂ ಆಗಲಿಲ್ಲ. ಭಂಗೇ ಪ್ರಸಂಗೇಪಿ ನಭಂಗ ಮಾಪ, ಸಾಸಿವೆ ಕಾಳಷ್ಟು ನೋವಾಗಲಿಲ್ಲ. ಆದ್ದರಿಂದ ಅವರ ಹನು ಹೇಗಿತ್ತೋ ಹಾಗೇ ಇತ್ತು. ಆದ್ದರಿಂದ ಅವರಿಗೆ ಹನುಮಾನ್ ಎಂಬುವಂತಹ ಹೆಸರು ಬಂದಿತು. ಹೊಡೆದಿದ್ರಿಂದ ಅವರ ಗಲ್ಲ ಊದಿತು ಇತ್ಯಾದಿಯಾಗೆಲ್ಲ ಹೇಳಬಾರ್ದು. ಅವರು ಹುಟ್ಟಿದ್ದೇ ಕಪಿಯಾಗಿ. ಹನುಮಂತ ದೇವರು ಅವತಾರವನ್ನು ಮಾಡಿ ವಿಶೇಷವಾಗಿ ರಾಮಕಿಂಕರರಾಗಿ ಅವರು ಸೇವೆಯನ್ನು ಮಾಡಿದ್ರು. ಎಲ್ಲರಿಗೂ ಕೂಡ ತುಂಬ ಸಂತೋಷ ನೀಡುವಂಥ ಒಂದು ವಿಷಯ ಅಂತಂದರೆ ಅದು ಕರ್ನಾಟಕ ಜನತೆಯ ಒಂದು ಸಂತೋಷ. ಹನುಮಂತ ದೇವರು ಎಲ್ಲಿ ಅವತಾರವನ್ನು ಮಾಡಿದ್ರು? ಕಿಂಪುರುಷ ಖಂಡದಲ್ಲಿ ಅವತಾರವನ್ನು ಮಾಡಿದ್ರು. ಕಿಂಪುರುಷ ಇರುವುದು ಕರ್ನಾಟಕದಲ್ಲಿ, ಹಂಪೆಯ ಪ್ರಾಂತ, ನವವೃಂದಾವನ, ಹಂಪೆ ಇದೆಲ್ಲವೂ ಕೂಡ ಹನುಮಂತ ದೇವರು ವಾಸ ಮಾಡ್ತಾ ಇರುವಂತಹ ಸ್ಥಳ. ಅಲ್ಲಿ ಅವರು ಬ್ರಹ್ಮಚಾರಿಗಳಾಗಿ ಇಂದಿಗೂ ಕೂಡ ಇದ್ದಾರೆ ಎಂಬುದಾಗಿ ಶಾಸ್ತ್ರಗಳು ಹೇಳುತ್ತವೆ. ವಾಯುದೇವರು ಹನುಮಂತ ದೇವರಾಗಿ ಭೂಲೋಕದಲ್ಲಿ ಅವತಾರವನ್ನು ಮಾಡಿದ್ರು. ಪುನಃ ಅವತಾರ ಕಾರ್ಯವನ್ನು ಅವರು ಸಮಾಪ್ತಿಗೊಳಿಸೇ ಇಲ್ಲ. ತ್ರೇತಾಯುಗದಲ್ಲಿ ಅವತರಿಸಿದ ಹನುಮಂತ ದೇವರು ದ್ವಾಪರ ಯುಗದಲ್ಲಿ ಭೀಮಸೇನ ದೇವರ ಜೊತೆ ಅವರು ಮಾಡಿದ ಸಂಪರ್ಕ ಹಾಗೂ ಭೀಮಸೇನ ದೇವರ ಜೊತೆ ನಡೆಸಿದ ಸಂವಾದ ಇವೆಲ್ಲವೂ ಕೂಡ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಆದ್ದರಿಂದ ಹನುಮಂತ ದೇವರು ಚಿರಂಜೀವಿಗಳಾಗಿದ್ದಾರೆ. ಅವರು ಅವತಾರ ಕಾರ್ಯವನ್ನು ಮುಗಿಸಿಯೇ ಇಲ್ಲ. ಇಂದೂ ಕೂಡ ಅವರು ಆ ಕಿಂಪುರುಷ ಖಂಡದಲ್ಲಿ ರಾಮಧ್ಯಾನ ತತ್ಪರರಾಗಿ ವಾಸ ಮಾಡ್ತಾ ಇದ್ದಾರೆ. ಇಂತಹ ಹನುಮಂತ ದೇವರು ಬ್ರಹ್ಮಚಾರಿಗಳಾಗಿ ನಮ್ಮೆಲ್ಲರಿಗೂ ಕೂಡ ಉದ್ಧಾರಕರಾಗಿ ಅವರು ಕಿಂಪುರುಷದಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಾವು ಇಂತಹ ಹನುಮಂತ ದೇವರ ಸನ್ನಿಧಾನದಲ್ಲಿ ನಾವು ಬದುಕ್ತಾ ಇದ್ದೇವೆ. ಅವರು ನೀಡಿದ ವಾಯುವನ್ನು ಸೇವನೆ ಮಾಡ್ತಾ ನಾವು ಉಸಿರಾಟವನ್ನು ನಡೆಸ್ತಾ ಇದ್ದೀವಿ. ಉಸಿರಾಟಕ್ಕೆ ಮುಖ್ಯ ದೇವತೆ ಅದು ಹನುಮಂತ ದೇವರು, ವಾಯುದೇವರು, ಅದೇ ಹನುಮಂತ ದೇವರು. ಅಂತಹ ಹನುಮಂತ ದೇವರು ಒಂದು ಕ್ಷಣ ನಮ್ಮನ್ನು ಬಿಟ್ಟರೆ ನಾವು ಉಸಿರಾಡಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮೆಲ್ಲರ ಉಸಿರಾಟಕ್ಕೆ ಮುಖ್ಯ ಕಾರಣಕರ್ತೃಗಳಾದ ಹನುಮಂತ ದೇವರ ಸ್ಮರಣೆಯನ್ನು ಈ ಹನುಮದ್ವ್ರತದ ಪರ್ವಕಾಲದಲ್ಲಿ ಪ್ರತಿಯೊಬ್ಬರೂ ಕೂಡ ಮಾಡಬೇಕು. ಅದಕ್ಕೆ ನಾನೀಗ ನಿಮಗೇನು ಹೇಳ್ತೀನಿ ಅಂದರೆ, ಹನುಮದ್ವ್ರತ ನಾಳೆ ದಿವಸ ಇದೆ. ನೀವು ಮುಖ್ಯ ಪ್ರಾಣ ಎಂಬ ಹೆಸರನ್ನು ಯಥಾಶಕ್ತಿ ನೀವು ಜಪವನ್ನು ಮಾಡಬೇಕು.
ಹೋಗ್ತಾ ಬರ್ತಾ, ನಿಂತಾಗ ಕೂತಾಗ ಮತ್ತು ಪ್ರತ್ಯೇಕವಾಗಿ ಒಂದು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತು ಮುಖ್ಯ ಪ್ರಾಣ ಎಂಬ ಹೆಸರನ್ನು ಕನಿಷ್ಠ ಪಕ್ಷ ಒಂದೊಂದು ಸಾವಿರ ಬಾರಿ 3 ಹೊತ್ತು ಹಾಗೂ ಉಳಿದ ಸಮಯದಲ್ಲಿ ಒಂದು 7,000, ಒಟ್ಟು ಒಂದು 10,000 ಮಂತ್ರವನ್ನು, ಮುಖ್ಯ ಪ್ರಾಣ ಎಂಬ ಮಂತ್ರವನ್ನು ನೀವು ಜಪಿಸಬೇಕು. ಇದು ಉಪನಿಷತ್ತಿನಲ್ಲಿ ಹೇಳಿರುವಂತಹ ಒಂದು ವಾಯುದೇವರ ಗೂಢನಾಮವಾಗಿದೆ. ಅವರು ಎಲ್ಲರ ಪ್ರಾಣರಿಗೂ ಮುಖ್ಯ ಪ್ರಾಣರಾದ್ದರಿಂದ ಅವರನ್ನು ಮುಖ್ಯ ಪ್ರಾಣ ಎಂಬುದಾಗಿಯೇ ಕರೀತಾರೆ. ದಾಸಪ್ರಾಣರು ಬೇರೆ ಇದ್ದಾರೆ, ಇವರು ಮುಖ್ಯ ಪ್ರಾಣರು. ಮುಖ್ಯ ಪ್ರಾಣ ಈ ಹನುಮಂತ ದೇವರು ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಎಂಬ 5 ರೂಪಗಳನ್ನು ಹೊಂದಿದ್ದಾರೆ. ಇನ್ನೂ ಆಶ್ಚರ್ಯ ಅಂತಂದರೆ ಅವರು ತ್ರಿಕೋಟಿ ರೂಪಶ್ಚ ಪವನಸ್ಯ ಮೇ ಸುತ ಎಂಬ ಮಾತಿನಂತೆ 3 ಕೋಟಿ ರೂಪಗಳನ್ನು ತೆಗೆದುಕೊಂಡಿದ್ದಾರಂತೆ. ಯಾಕೆ ಅಂತ ಅಂದರೆ ಜಪ ಮಾಡಲಿಕ್ಕೆ, ಸಾಧನೆಯನ್ನು ಮಾಡಿಕೊಳ್ಳಿಕ್ಕೆ. ಒಂದು ದೇಹದಲ್ಲಿ ಸಾಧನೆ ಆಗೋದಿಲ್ಲ, ಅದಕ್ಕೆ 3 ಕೋಟಿ ರೂಪಗಳನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಹೀಗೆ ಹನುಮಂತ ದೇವರ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಮುಗಿಯದ ವಿಷಯ ಅದು. ಅವಶ್ಯವಾಗಿ ಪ್ರತಿಯೊಬ್ಬರು ಮುಖ್ಯ ಪ್ರಾಣ ಎಂಬ ನಾಮವನ್ನು ವಿಶೇಷವಾಗಿ ಅವರು ಸಿದ್ಧಿ ಮಾಡಿಕೊಳ್ಬೇಕು. ಇದರಿಂದ ಏನಾಗುತ್ತೆ ನಿಮಗೆ ಗೊತ್ತಿರುವಂತೆ ಬುದ್ಧಿಶಕ್ತಿ ಅಭಿವೃದ್ಧಿಯಾಗುತ್ತೆ ಹಾಗೂ ಮಾನಸಿಕವಾಗಿ ದೈಹಿಕವಾಗಿ ಬಲ ಅಭಿವೃದ್ಧಿ ಆಗುತ್ತೆ, ಶಕ್ತಿ ಬರುತ್ತೆ. ಆಮೇಲೆ ಯಾವುದೇ ಕೆಲಸದಲ್ಲಿ ಕೈ ಹಾಕಿದ್ರೆ ಯಶಸ್ಸು ಸಿಗುತ್ತೆ. ಪ್ರತಿಯೊಂದು ಕೆಲಸಗಳ ತೀರ್ಮಾನದಲ್ಲಿ ಧೈರ್ಯ ಬರುತ್ತೆ ಮತ್ತು ಭಯ ಅನ್ನೋದೇ ಇಲ್ಲ ಆ ವ್ಯಕ್ತಿಗೆ. ಮತ್ತು ಯಾವ ದೇಹದಲ್ಲಿರುವಂತಹ ಎಲ್ಲ ರೋಗಗಳು ಕೂಡ ಪರಿಹಾರ ಆಗುತ್ತೆ, ಜಾಡ್ಯ ಬರೋದಿಲ್ಲ. ಯಾವ ಹನುಮಂತ ದೇವರು ಲಂಕಾಪಟ್ಟಣಕ್ಕೆ ತೆರಳಿ ಅಲ್ಲಿ ಯಾವ ರಾಮದೇವರ ಪತ್ನಿಯಾದ ಜಾನಕಿ ಇದ್ದಳೋ ಅವಳ ದುಃಖವೆಂಬ ಅಗ್ನಿಯನ್ನು ಸ್ವೀಕರಿಸಿ ಅದೇ ಅಗ್ನಿಯಿಂದ ಸಮಸ್ತ ಲಂಕಾಪಟ್ಟಣವನ್ನು ಸುಟ್ಟು ಭಸ್ಮ ಮಾಡಿ ಸಮುದ್ರವನ್ನು ದಾಟಿ ಶ್ರೀ ರಾಮದೇವರಿಗೆ ಜಾನಕಿ ದೇವಿಯ ವಾರ್ತೆಯನ್ನು ಸಮರ್ಪಿಸಿದ್ರು. ಅಂತಹ ಹನುಮಂತ ದೇವರನ್ನು ನಾವು ಕೈ ಮುಗಿದು ನಮಿಸೋಣ. ಉಲ್ಲಂಘ್ಯ ಸಿಂಧೋಹೋ ಸಲಿಲಂ ಸಲೀಲಂ ಯಶೋಕವನ್ಹಿಂ ಜನಕಾತ್ಮಜಾಯಾಹ ಆದಾಯ ತೇನೇವ ದದಾಹ ಲಂಕಾಂ ನಮಾಮಿ ಪ್ರಾಂಜಲಿರಾಂಜನೇಯಂ. ಸಮಸ್ತ ಆಂಜನೇಯರ ಭಕ್ತರಿಗೆ ಹನುಮದ್ವ್ರತದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಕೂಡ ಹನುಮಂತ ದೇವರ ಅನುಗ್ರಹ ವಿಶೇಷವಾಗಿ ಪ್ರಾಪ್ತವಾಗಲಿ. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.